ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಬಂಧುಗಳೇ, ಇಂದು 2024ರ ಮೊದಲ ದಿನ. ಆಂಗ್ಲ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ. ನಮ್ಮ ಪಂಚಾಂಗದ ಪ್ರಕಾರ ಕೃಷ್ಣ ಪಕ್ಷ ಪಂಚಮಿ, ಇನ್ನು ಸೂರ್ಯೋದಯ 7:14, ಸೂರ್ಯಾಸ್ತ 5:35. ಇನ್ನು ರಾಹುಕಾಲ 8:31 9:49ವರೆಗೆ, ಯಮಗಂಡ ಕಾಲ 11:07 12:24ವರೆಗೆ, ಗುಳಿಕ ಕಾಲ 1:42 3 ಗಂಟೆವರೆಗೆ. ಇನ್ನು ದುರ್ಮುಹೂರ್ತ ಮಧ್ಯಾಹ್ನ 12:45 1:27ವರೆಗೆ ಇದೆ. ಇಂದಿನ ಪಂಚಾಂಗ ಅಂದರೆ ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರಮಾಸೆ ಕೃಷ್ಣೇ ಪಕ್ಷೇ ಅದ್ಯ ಪಂಚಮ್ಯಾಂ ತಿಥೌ ಇಂದುವಾಸರಯುಕ್ತಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥೌ ಅಂತ ಸಂಕಲ್ಪವನ್ನು ಮಾಡ್ಬೋದು. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲದ ಬಗ್ಗೆ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಸೋಮಾರಿತನವೇ ನಿಮಗೆ ಶತ್ರುವಾಗಿ ಪರಿಣಾಮ ಬೀರುವುದು. ಮಕ್ಕಳ ಆಸೆಗೆ ಅಡ್ಡಗಾಲು ಹಾಕಿ ಮನಸ್ಸನ್ನು ನೋವುಂಟು ಮಾಡದಿರಿ. ದೇವಿ ಕೃಪಾಕಟಾಕ್ಷೆಯಿಂದ ಕಾರ್ಯದಲ್ಲಿ ತೊಂದರೆ ಇರುವುದಿಲ್ಲ. ಎಲ್ಲವೂ ಉತ್ತಮವಾಗಿ ನಡೆಯುತ್ತದೆ. ಹೊಸ ವರ್ಷವು ನಿಮಗೆ ಶುಭವನ್ನು ತರಲಿದೆ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಇನ್ನೊಬ್ಬರಿಂದ ಹೇಳಿಸಿಕೊಂಡ ವಿಚಾರವನ್ನು ಅಗೌರವವೆಂದು ಭಾವಿಸಬೇಡಿ. ತಪ್ಪನ್ನು ತಿದ್ದಿಕೊಳ್ಳುವ ಅವಕಾಶ ಸಿಗುತ್ತದೆ. ಮುಂದಿನ ಯೋಜನೆಗಳ ಬಗ್ಗೆ ಈ ದಿನದಿಂದಲೇ ಕಾರ್ಯಾಚರಣೆ ಪ್ರಾರಂಭಿಸುವಿರಿ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಸೂಕ್ಷ್ಮ ಮನಸ್ಸಿನ ನಿಮಗೆ ಹೆಚ್ಚಿನ ಜವಾಬ್ದಾರಿ ಜೊತೆಗೆ ರಹಸ್ಯ ಭೇದಿಸುವ ಹುದ್ದೆಗೆ ವರ್ಗಾವಣೆಯಾಗಲಿದೆ. ಸ್ಥಾನ ಬದಲಾವಣೆಯಿಂದ ನೆಮ್ಮದಿಯ ವಾತಾವರಣ, ತೈಲ ಉತ್ಪನ್ನ ವಸ್ತುಗಳ ಮಾರಾಟದಿಂದ ನಿಮಗೆ ಲಾಭವಾಗಲಿದೆ.
ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ವ್ಯವಹಾರಕ್ಕೆ ದೀರ್ಘಕಾಲದಿಂದ ನಿರೀಕ್ಷಿಸುತ್ತಿರುವವರಿಗೆ ಉತ್ತಮವಾದ ಉತ್ತೇಜನ ದೊರೆಯಲಿದೆ. ವೈದ್ಯರ ಸಲಹೆಯಂತೆ ಧ್ಯಾನ ಮತ್ತು ಯೋಗದ ಅಭ್ಯಾಸ ಮಾಡಿಕೊಳ್ಳಿ. ಸ್ವಸಾಮರ್ಥ್ಯದಿಂದ ಗುರಿ ಸಾಧಿಸಿದ ಬಗ್ಗೆ ನಿಮಗೆ ಹೆಮ್ಮೆ ಇರಲಿದೆ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸ್ವಂತ ಹೂಡಿಕೆಯಿಂದ ಧನಾರ್ಜನೆಯಲ್ಲಿ ಸಮತೋಲನ ಸಾಧಿಸಬಹುದು. ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಉದ್ಯೋಗದಲ್ಲಿ ಹಿನ್ನಡೆ ಅನುಭವ ತೋರಿಬರಲಿದೆ. ಕ್ರೀಡಾಪಟುಗಳಿಗೆ ಅದೃಷ್ಟದ ಜಯ ಸಿಗಲಿದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಎತ್ತರದ ಸ್ಥಾನ ತಲುಪಬೇಕೆಂಬ ನಿಮ್ಮ ಮಹತ್ವಾಕಾಂಕ್ಷೆ ಸಾಕಾರವಾಗುವ ಪ್ರಸಂಗ ನಡೆಯಲಿದೆ. ಸಜ್ಜನರ ಒಡನಾಟದಿಂದ ಯಶೋಭಿವೃದ್ಧಿ ಉಂಟಾಗಲಿದೆ. ಹತ್ತಿ ಬೆಳೆಗಾರರಿಗೆ ಉತ್ತಮ ಲಾಭ ಬರಲಿದೆ. ಮುಂದಿನ ರಾಶಿ ತುಲಾರಾಶಿ. ಏಕಕಾಲದಲ್ಲಿ ಸಾಕಷ್ಟು ಕೆಲಸಗಳನ್ನು ಗಮನಿಸಬೇಕಾದ ಅನಿವಾರ್ಯತೆ ಎದುರಾಗಬಹುದು. ಸಿಹಿ ತಿಂಡಿಗಳ ತಯಾರಕರಿಗೆ ಬೇಡಿಕೆ ಹೆಚ್ಚುವುದು. ಔಷಧಿ ವ್ಯಾಪಾರಿಗಳಿಗೆ ಇಂದು ಅಧಿಕ ಲಾಭ ಉಂಟಾಗುತ್ತದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಕೆಲವು ದಿನಗಳಿಂದ ಮುಂದೂಡಿದ್ದ ವಿದೇಶಿ ಪ್ರಯಾಣವನ್ನು ಮತ್ತೆ ಕೈಗೊಳ್ಳುವ ಬಗ್ಗೆ ಯೋಚನೆ ಬರಬಹುದು. ವಿರೋಧಿಗಳು ನಿಮ್ಮನ್ನು ಏನೂ ಮಾಡಲಾರರು. ವಸ್ತ್ರ ವ್ಯಾಪಾರಿಗಳಿಗೆ ಈ ದಿನ ಉತ್ತಮ ವ್ಯಾಪಾರ ಇರಲಿದೆ. ವಿದ್ಯಾರ್ಥಿಗಳಿಗೆ ಇಂದು ಉತ್ತಮವಾದ ಒಂದು ಆಲೋಚನೆ ಹೊಳೆಯಲಿದೆ. ಮುಂದಿನ ರಾಶಿ ಧನುರಾಶಿ. ಸ್ನೇಹಿತರೊಂದಿಗಿನ ಪ್ರವಾಸ ಮುಂದೂಡುವುದು ಉತ್ತಮವೆನಿಸಲಿದೆ. ವೃತ್ತಿ ವಿಷಯಗಳು ಮತ್ತು ಹೊಸ ಅವಕಾಶಗಳಿಗೆ ನಿಮ್ಮ ಮುಂದೆ ಸರಿಯಾದ ಹಾದಿ ಇದೆ. ತಂತ್ರಜ್ಞಾನದ ವಿಚಾರದಲ್ಲಿ ಸಿದ್ಧಹಸ್ತರಾಗುವಿರಿ. ಇಂದು ನಿಮಗೆ ದೂರದ ಪ್ರಯಾಣ ಮಾಡುವ ಒಂದು ಅವಕಾಶ ಒದಗಿ ಬರಲಿದೆ. ಮುಂದಿನ ರಾಶಿ ಧನುರಾಶಿ. ಆಸ್ತಿ ವಿಚಾರದಲ್ಲಿ ಇಂದು ನೀವು ನಿಮ್ಮ ತಂದೆ ತಾಯಿಗಳ ಜೊತೆ ಒಂದಿಷ್ಟು ವಿಚಾರವನ್ನು ಮಾತಾಡಲಿಕ್ಕಿದ್ರಿ. ದೇವತಾ ಕಾರ್ಯದಲ್ಲಿ ನಿಮ್ಮನ್ನು ತೊಡಗಿಕೊಳ್ಳುವ ಒಂದು ಅವಕಾಶ ನಿಮಗೆ ಇಂದು ಕೂಡಿ ಬರಲಿದೆ. ಮಕ್ಕಳಿಗೆ ಆಟವಾಡುವ ಸಮಯವಾದ್ದರಿಂದ ಒಂದು ಉತ್ತಮವಾದ ಅವಕಾಶ ಮೂಡಿಬರಲಿದೆ. ಮುಂದಿನ ರಾಶಿ ಕುಂಭರಾಶಿ.
ಕೆಲಸದ ನಿಮಿತ್ತ ದೂರದ ಪ್ರಯಾಣ ಉಚಿತವಲ್ಲ. ಅನಿವಾರ್ಯವಾದಲ್ಲಿ ಸ್ನೇಹಿತರೊಂದಿಗೆ ಪ್ರಯಾಣ ಕೈಗೊಳ್ಳುವಿರಿ. ಕಾರ್ಯನಿಮಿತ್ತವಾಗಿ ಅತ್ತೆ ಸೊಸೆಯಲ್ಲಿ ಭಿನ್ನಾಭಿಪ್ರಾಯ ತೋರಿಬಂದರೂ ತಾಳ್ಮೆ ಇರಲಿ. ಯಾವತ್ತೂ ಮನೆಯೊಳಗೆ ಒಂದು ಕಿತ್ತಾಟಿದ್ದರೆ ಅದು ಮಾನಸಿಕ ನೆಮ್ಮದಿಗೆ ಕಡಿತವಾಗುತ್ತದೆ. ಮುಂದಿನ ಕೊನೆಯ ರಾಶಿ ಮೀನರಾಶಿ. ಸಂಘ ಸಂಸ್ಥೆಯಲ್ಲಿ ನಿಮ್ಮ ಜವಾಬ್ದಾರಿಯೂ ಈ ದಿನ ಹೆಚ್ಚಲಿದೆ. ನಿಮ್ಮಿಂದ ನಡೆಯದೇ ಇರುವ ತಪ್ಪುಗಳ ಅಪವಾದವನ್ನು ನೀವು ಹೊರಬೇಕಾಗಬಹುದು. ಬಣ್ಣ ಮಾರಾಟಗಾರರಿಗೆ ಉತ್ತಮ ವ್ಯಾಪಾರವಿದೆ. ಇದು ದ್ವಾದಶ ರಾಶಿಗಳ ಗೋಚಾರ ಫಲ. ಈ ವರ್ಷ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಇಂದಿನ ಸುಭಾಷಿತದ ಬಗ್ಗೆ ಗಮನಹರಿಸೋಣ. ಇಂದಿನ ಸುಭಾಷಿತ: ಬೇರೆಯವರಿಂದ ನಮಗೆ ಸೋಲಾಗುವುದು ಇದು ತಾತ್ಕಾಲಿಕ. ಆದರೆ ನಾವು ಗೆಲ್ಲುವ ಪ್ರಯತ್ನವನ್ನೇ ಕೈಬಿಟ್ಟರೆ ನಮಗೆ ಆ ಸೋಲೊಂದೇ ಶಾಶ್ವತವಾಗಿ ಇರಲಿದೆ. ಎಷ್ಟು ಚೆನ್ನಾಗಿದೆ. ಸಾಧ್ಯವಾದಷ್ಟು ಗೆಲುವಿನ ಬಗ್ಗೆ ನಾವು ಪ್ರಯತ್ನ ಪಡ್ತಾನೆ ಇರಬೇಕು, ಆಗ ಸೋಲಿನ ದೂರವಾಗಬಹುದು. ಧನ್ಯವಾದಗಳು.